ಈ ಕ್ಯಾಮ್ರಕ್ಕಿರೋಷ್ಟು ಭಯ ಯಾರಿಗೂ ಇಲ್ಲ. ಅಲ್ಲಿಂದ ಒಬ್ಬ ಇವನ್ಗ, ಇವನಿಂದ ಇವನ್ಗ. ಏ ನಳ್ಳಿ ಹತ್ತಗೋಗ್ಲಾ. ಸುರ ಸುಂದರ. ಹಾ. ಇಲ್ಲ ಬಿಡ, ತೆಗಿತೀನಿ. ಸೊ ಗೈಸ್, ಇವಾಗ ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದೀವಿ. Bye mummy. ಅವರಿಬ್ರು ನೋಡು, ಕ್ಯಾಮ್ರಾ ನೋಡ್ತಿದ್ದಂಗೆ ಎಷ್ಟೊಂದು ಭಯ ಅವ್ರಿಬ್ರಿಗೂ. ಈ ಕ್ಯಾಮ್ರಕ್ಕಿರೋಷ್ಟು ಭಯ ಯಾರಿಗೂ ಇಲ್ಲ. ಗೈಸ್, ನಮ್ಮ ಇದಕ್ಕೆ ಈ ಕಲರ್. ಗೈಸ್, ಇವೊಬ್ಬ ಎತ್ತಗೊಂದಿವ. ಏಯ್ ಫೇಸ್ ತೋರ್ಸು. ಇವೊಬ್ಬ, ಇವರಿಬ್ರು.
ಬಾನ ಹೋಯ್ತಿರ್ತೀವಿ ಹಂಗಾರ.
ಹೋಯ್ತಿರ್. ಅತ್ತ ಫೇಸ್ ತೋರ್ಸ್ಬಿಟ್ಟು ಅತ್ತ ತಿರ್ಕತಾನೆ.
ಏಯ್, ಗಾಡಿ ಬೇಗ ತಗೊಂಡ್
ಸುರ ಸುಂದರ. ಒಬ್ಬ ಮನ್ಸನ್ನ ಎಷ್ಟ ಕಾಯ್ಸೋದು?
ಬೇಡ ಬೇಡ ಅಂದ್ರೆ ಈಗ ಒಡತ್ತು.
ಹಾ?
ಲೆಗ್ ಮಾಡಿಸ್ಬಿಟ್ರೆ ನಮ್ಗೆ ವಿಸ್ತು.
ಒಬ್ಬ ಮನ್ಸನ್ನ ಎಷ್ಟ ಕಾಯ್ಸೋದು? 1 ಅವರ್ ಆಗದನ್ನ ರೆಡಿಯಾಗಿ. ನಾವೇನ ಕಾಲು ಕೈ ಎತ್ತಕೈತಲ್ಲ ಗೈಸ್, ನಮ್ಮ ಬಂದ. ಗೈಸ್, ನಮ್ಮ ನಂಜನಗೂಡಲ್ಲಿ ಶಬರಿಮಲೆ ಗಾಡಿಗಳು ಎಷ್ಟಿದಾವೆ ಅಂತಂದ್ರೆ ತೋರ್ಸ್ಕೊಡ್ತೀನಿ ನೋಡಿ ಇವಾಗ. ಅಲ್ಲೊಂದು ಬಸ್ಸು ತೋರ್ಸ್ಕೊಡ್ತೀನಿ ರೀ, ಮುಂದೆ ಹೋಗ್ತಾ. ಇಲ್ಲಿ ನೋಡಿ ನಿಂತು ಸಾಲು.
ಈಗ ಸೀಸನ್ ಸ್ಟಾರ್ಟು.
ಎಷ್ಟಿದಾವೆ ಅಂದ್ರೆ ಗಾಡಿಗಳು, ಆ? ಸೀಸನ್ ಸ್ಟಾರ್ಟ್ ಮತ್ತ.
16ರಲ್ಲಿ ಹಾಕ್ಸ್ಕೊಬಿಟ್ರೆ ಕಣ ಮಾಲಣ್ಣ.
ಎಲ್ಲ ಚಿಕ್ಕ ಚಿಕ್ಕ ಕಾರು, ಸ್ವಿಫ್ಟು, ಫ್ಯಾಮಿಲಿಗಳೆಲ್ಲ ಹೋಗ್ತಾರೆ ಎಲ್ಲ.
ಯಾರು ಹಾಕ್ಕೊಬಿಟ್ರೆ?
ಗೊತ್ತಿರೋದು ಯಾರು ಗೊತ್ತಿರೋದಿಲ್ಲ ಕಮರೆ.
ಹೋಗಿ ಮಾತಾಡ್ಕೋ ಈಗ.
ಟಿಟಿ ಗಾಡಿಗಳು ಎಲ್ಲ car car. Traffic, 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 traffic.
ಯಾರ್ಲೇ ಅವ?
So guys, finally ಬಂದು ನಮ್ಮ ಅಜ್ಜಿ ಮನೆಗೆ. ಮಾತಾಡ್ತಿರ್ಬೇಕಾದ್ರೆ ಸೈಲೆಂಟ್ ಏನಾರ ಮಾತಾಡ್ತಿದ್ರ. ಸೊ ಇವಾಗ ಹೋಯ್ತವ್ರೆ. ಇವಾಗ ಈ ಇಟ್ಕ ಫುಲ್ಲು ಮೇಲ್ಗಡೆ ಗೆರ್ಸ್ಬೇಕು. ಅವರೇ ನಮ್ಮಮ್ಮ ಗೈಸ್, ಆಮೇಲೆ ತೋರಿಸ್ಕೊಡ್ತೀನಿ. ಈ ಇಟ್ಕ ಎಲ್ಲ ಮೇಲ್ಗಡೆ ಸಾಗಿಸ್ಬೇಕು. ಸೊ ಹೋದ್ ವಿಡಿಯೋದಲ್ಲಿ ನೋಡಿರ್ತೀರ ಗೊತ್ತಾ, ಸೆಂಟ್ರಿಂಗ್ ಸಾಮಾನ್ದೆಲ್ಲ ಇದು ಮಾಡಿದ್ದೀವಿ, ಅದನ್ನು ತೋರಿಸ್ಕೊಡ್ತೀವಿ. ಹೋಯ್ ಸೈಡ್ ಹೆಂಗೆ ಓದ್ಬಿಟ್ಟಿದೀವಿ.
ಇದೊಂದು ಸಪ್ರೇಟ್, ಅದೊಂದು ಸಪ್ರೇಟ್, ಅದೊಂದು ಸಪ್ರೇಟ್, ನಾಲ್ಕು
ಸಾಪ್ ಸಪ್ರೇಟ್ ಮಾಡಿ ಕಮ್ಮ ಮಡಗಿರೋದೆಲ್ಲ ನೀವೇ.
ಈಗ ತಿರ್ಗಾಡಕ್ ಜಾಗ ಬೇಕಲ್ಲ ನಿಮ್ಗೆ ಸಪ್ರೇಟ್ ಇತ್ತ.
ಆ ಮೂಲೆ ಎಲ್ಲ ಸೇರ್ಸ್ಬಿಡೋದಲ್ಲ.
ಇದರ ಇತ್ತ ತಳೀರಿ ನೋಡಿ ಇವು ಮಾತ್ರ.
ಗೈಸ್, ಮೇಲ್ಗಡೆ ರೂಮ್ಸ್.
ಬಾತ್ರೂಮು ನೀರು ಮಳೆ ಎರಡು.
ಈಗ ಇದನ್ನ ಸಪ್ರೇಟ್ ಮಾಡ್ಬೇಕಂತ.
ಈಗ ಇದು ಇರ್ಬಿಡು, ಇದು ಇತ್ತ ತಳ್ಬಿಡು ಇತ್ತ.
ನಮ್ದು 500.
ಎಕ್ಸ್ಚೇಂಜ್ ಮೇಲೆ 500 ಮೇಲೆ ನೀವಿಬ್ರು.
ಆಯ್ತು ಹೋಗು.
ಗಾಯ್ಸ್, ಇದು ಮಾಡ್ತಾ ಇದೀವಿ ನಾವು. ನಾವು 500, ಅವ 500, 500 500 ಅಂತ ಡಿವೈಡ್ ಮಾಡ್ಕೊತಿದೀವಿ. 1000 ಇಟ್ಕ ಐತೆ ಅಂತ ಇಷ್ಟಲ್ಲಿ ಗಾಯ್ಸ್. ಇವಾಗ ಮೇಲ್ಗಡೆ ಸಾಗಿಸ್ಬೇಕು ಈಗ. ನಾನು 500, ಇವ 500, ಅವ 500, ಇವ 500.
ಇದಕ್ಕೆ ಹೆಂಗೆ ಅವರೇ ಹೆಸರು ಇರ್ಬೇಕಾ?
1000 2000 1000 ಅಂದ್ರೆ ನಮ್ಮಿಬ್ರಿಗೆ ಆಗೋಯ್ತು 500.
ನಲ್ಲಿ ಹೆಸ್ರ
ಏಯ್, 500 ನೀವ್ ಹೆಸರಿ.
ಆ ಟಾಪು ಟಾಪು ಅನ್ನೋನು ಕೆಳಗಡೆ ಬಂದ್ಬಿಟ್ಟವನೆ ಇಟ್ಕೊಂಡು ನೆಸ್ಕೊಡಕ್ಕೆ. ಈಗ ನಾ ಟಾಪಲ್ಲಿ ಬಂದ್ಬಿಟ್ಟಿದ್ದೀನಿ. ಇಂಥ ಸುಲಭವಾದ ಕೆಲಸ ಯಾರು ಮಾಡ್ತಾರೆ ನೋಡಿ. ಅಲ್ಲಿಂದ ಒಬ್ಬ ಇವನ್ಗ, ಇವನಿಂದ ಇವನ್ಗ. ಏಯ್ ನಳ್ಳಿ ಹತ್ತಗೋಗ್ಲಾ. ಗೈಸ್, ಇವಾಗ ನಾನು
ಮೀಟ್ರ್ ಹಾಕೊಂಡು.
ಸಾಕತ್ತ ಗೈಸ್ ಹುಡ್ಗ.
ಏಯ್, ಟಾಪ್ ಹೋಯ್ತೀನಿ ಈಗ.
ಒಂದ ಅಮ್ಮಮ್ಮ ಅಂದ್ರೆ ಒಂದ್ 20 ಇಟ್ಕೊಂಡು ನೆಸ್ಕೊಟ್ಟಿರ್ಬೋದು ಗೈಸ್. ಅಷ್ಟಕ್ಕೆ ಸಾಕು ಅನ್ಕೋಯ್ತವ ನಾವು. ಎಲ್ಲ ಅವನು ಬತ್ತು ನೋಡಿ ಶಿವೋಗಿಂದ ನೋಡಿ ಗೈಸ್, ಅಣ್ಣ ನಿಂತವನ ಇವಾಗ. ಅಣ್ಣ ಟಾಪಲ್ಲಿ ಬಂದ ಸಿಕ್ನೆ ಜೋಶನ್ ಅವ್ರ ಹುಡುಗರೆಲ್ಲ. ಹಾ, ಸ್ಟಾರ್ಟ್.
ಅವ್ನ್ ಮಾಡ, ಅವ್ನ್ ಹೆಂಗ್ ಹಿಡಿತಾನ ನೋಡದ.
ಹಾ.
ಹೇಳು, ನಿಧಾನ ಕೆಸರು.
ಆ ನಿಜನ್ ಕೆಸಕೇನೆ ಚೆಂಡಿಲ್ಲ ಫೋರ್ಸ್ ಬರ್ಬಾರ್ದ ಕನ್ನ ಮೆಟ್ನ.
ಆಯ್ತು, ಯಾವ ಪೋಸ್ಟ್ ಕೆಸಿರ.
ಅವ್ನ್ ಗುಂಡು ಬಿದ್ಬಿಡವಲ್ಲ ಕರ್ಕೊ.
ಮತ್ತೆ ಪುನಃ
ಒಳ್ಳೆ ಕ್ವಾಟ್ಲೆ ಐತೆ ಗೈಸ್ ಇವಾಗ.
ಹೂವ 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 ಬರಂಗ್ ಬರ್ಲಿ.
ನೋಡ್ಕೊಳ್ಳಿ, ಇವಾಗ ನಮ್ಮ ಶಿವರು ನೆಸಿತಾ ಇದ್ದಾರೆ. ಹಾ, ಸ್ಟಾರ್ಟ್. ಹಾ, ಹಿಡಿದ್ರು.
ಕಣ.
ಇನ್ಯಾಕ?
ಏ, ಏನ್ ಹೇಳು?
ಅಲ್ಲ, ಆಟ ಐತ ತೆಗ್ದಿಯಾ?
ಏತಮ್ಮ, ಬೀಗ ಎಲ್ಲಿದ್ದು?
ಬೀಗ ಅಲ್ಲಿ ಸೈಡಲ್ಲಿ ಅದ, ನಿಧಾನ ತೆಗಿಯಪ್ಪ.
ಆ, ಇಲ್ಲ ಬಿಡ, ತೆಗಿತೀನಿ. ಎಲ್ಲಿ ತಗೊಂಡ್ ನಿಲ್ಸ್ಬೇಕು?
ನಿಮ್ಮಗ ಅದೇ.
ಹಾ.
ತೋರ ಸೈಡಲ್ಲಿ.
ಹಾ, ಸರಿ.
ನಿಧಾನ ತೆಗ್ದಾವ್.
ಹ್ಞೂ ಬಿಡು, ವಿಡಿಯೋ ಕಾಲ್ ಮಾಡು.
ಸರಿ ಅವ್ರು ಆಯ್ತು, ತಗೊಂಡ್ರಿಂದ ಬರ್ತಾವನೀಗ, ಬಂದ್ ತೆಗಿತಾನ.
ತೆಗಿತೀನಿ ತೆಗಿತೀನಿ. ಹಾ, ತೆಗ್ದೋರ್ಲಿಂದ ಬತಾನೆ ಇರೋ, ತೆಗಿತೀನಿ.
ಹೋಗಿದೆ ನೀನೇ.
ಊರ್ ಹೇಳ್ತಾನಂತೆ ನಾಲಿಂದಿವೆ.
ಸರಿ ಬಿಡು, ಆಯ್ತು.
ಬೇಜಾರ್ ಮಾಡ್ಕೊಬಿಡ.
ಬಲ್ಲರಾಜ ನಾನೇ ಊರ್ಗ ಕಟ್ಟ ಮಾಡ್ಬಿಟ್ಟ.
ನಾವು.
ಗೈಸ್, ನಾವಿನ್ನೂ ಕರೆಕ್ಟಾಗಿ ಇಷ್ಟು ಖಾಲಿ ಮಾಡಿಲ್ಲ, ಆಗಲೇ ಬೇವರು ನೀರಾರಂಗೆ ಕಿತ್ಕೊಬತ್ತಿದೆ. ಎಲ್ಲ ಇದ್ದೀರಾ? ಇನ್ನೂ ಇಷ್ಟ ಐತೆ.
ಹೋಗ್ಬಿಡ್ತೀನಿ.
ನಮ್ಮ ಇಲ್ಲಿ ಬಾಡ್ರ ಹಾಕ ನೀವೇ ಗೈಸ್. ಇವಾಗ ಏನಾಗುತ್ತ ಮಾತಾಗಿರೋದು? ಹಾಂ, ಇಲ್ಲಿ ಇಟ್ಕೊಂಡ್ಬಿಟ್ಟಿದೀವಲ್ಲ, ಇಷ್ಟಕ್ಕೆ ನಮಗೆ, ಇಷ್ಟಕ್ಕೆ ಅವರಿಬ್ರು ಅಣ್ಣ ತಮ್ಮದಿರಿಗೆ, ಇವೆರಡು ಇವಿಷ್ಟು ನಮಗೆ, ನನಗೆ ಮತ್ತೆ ಶಿವಗೆ. ರೆಡಿ? ಅಣ್ಣದ ಏನಕ್ಕೆ ಚೀಲ ಎತ್ಕೊಬತ್ತ? ಚೀಲ ಏನಕ್ಕ?
ಇದೇ ಕೂಡ ಎತ್ತಪ್ಪ, ಎಸಪ್ಪ.
ಅಲ್ಲಿಗೆ ಏನಕ್ಕೆ ತುಂಬ್ತದೆ?
ಶಿವ, ತಿರುಗಿಲಿ. ಏ, ಒಂಚೂರು ಮಕ್ಕತ್ತಿದ್ದೀರಿ.
ಹಗ್ಗ ಹಾಕೊಂಡು ಹೇಳಕ್ಕೆ ಒಂದ್ ಆಗೈತ್ಕಾ.
ಹಗ್ಗ ತಗೋಬೇಡಿ ಒಂದ. ಒಂದೇ ಸತಿ ಹತ್ತು ಹತ್ತು ಬತ್ತಾವ.
ಎತ್ತಿ ತಕೊಂಬಿಡೋ ಗಂಟ ಒಂದೊಂದೇ ಎತ್ತಲೇಬೋದು ಗೊತ್ತಾ? ಏಯ್.
ಬಾ ನೆಸೆ, ಕೆಳಗೆ ಬಾ ನೆಸೆ, ಹಿಡ್ಕತೀನಿ ಬಾ. ಒಂದೊಂದಾಗಿತ್ತಾನೆ, ಬಾ ನೆಸೆ.
ಚೆನ್ನಾಗಿರಿ. ಆಗಲ್ಲ ಕಣಕ್ಕೆ.
ನಾವು ಹಂಗೆ ತುಂಬಿಟ್ಟವ್ರು ಎಳೆದ್ ಬೇಡವಾ? ಎಷ್ಟು ಇಟ್ಕೊಂತ ಹೇಳ್ದಾರ ಅವರು?
ನೀವು ಬರೀ.
ಇವನ್ ಕೈಲೇ ಎತ್ತಕ್ ಇದ್ರಾಗ ತುಂಬ ತುಂಬಿಟ್ನ ಈಗ ಎಳಿವಾಗ ಈಗ.
ಏನಕ್ಕೆ ನೀವು ಜಿಮ್ಗೆ ಹೋದು?
ಏನ್?
ಏನಕ್ಕೆ ಜಿಮ್ಗೆ ಹೋಯ್ತಿ?
ನನ್ಗೊಂದಂಗೆ ಐತಕಲ್ಲ. ನಾನು ಹೇಳಿದ್ನೆ.
ಹಾ.
ನಾ ಹೇಳಿದ್ನೆ.
ಹಾ, ನೀವು ಒಪ್ಕೆ ಹಾ?
ಹೇಳಿದ್ದೀರಪ್ಪ.
ಹೇಳಿ.
ಬಾ, ಹಗ್ಗ ಬಾ.
ಹೇಳಿ.
ಕಟ್ಟ ಕಟ್ಬಿಟ್ಟು ಕಟ್ ಕೈ.
ಗೈಸ್, ಈಗ ಹೊಸ ಚಾಲೆಂಜು ಇದು. ಹಗ್ಗ ಇಲ್ಲ.
ಒಬ್ನೇ ಅಲ್ಲಿಬೇಕಣ.
ಹಾ, ಒಬ್ನೇ.
ಹೇಳಿದ್ದೀನಿ ಕಟ್ಟು.
ಹಾ, ಹುಡುಕಿ, ಹಗ್ಗ ಹುಡುಕಿ.
ಹಂಗಿಲ್ಲ.
ಎರಡು ಇಟ್ಕೊಂಡು ಸೈಡಿಗೆ ಎಸ್ಬಿಟ್ಟು.
ಅದಕ್ಕ ಅದೇ ಕೇಳಿಟ್ಕೊಂಡು ಸಿಗ್ಬೇಕು.
ಹೋದೆ ಸರಿ, ಜಿಮ್ಗೆ ಏನಕ್ಕೆ ಹೋದೆ? ಏನು 10 ಕೆಜಿ ಅದ ಅಷ್ಟೇ. 10 ಕೆಜಿ ಅಂದ್ರೆ 8 ಕೆಜಿ ಅದ.
ಅಯ್ಯ, ಜಿಮ್ಮಲ್ಲಿ 30, 40 ಕೆಜಿನ ಎತ್ತವ.
ಏನೋ ಒಂದೊಂದು ಇಟ್ಕೊ ಒಂದೊಂದು ಕೆಜಿ.
10 ಇಟ್ಕ 10 ಕೆಜಿ.
ಅಲ್ಲಿ 8 ಇಟ್ಕೊ, 7 ಇಟ್ಕೊ ಅಷ್ಟೇ.
ಆಯ್ತು, ಕಟ್ಬಿಟ್ಟು ಕೈ ಕಟ್.
ಬಾ, ವೈರ್ ಅದಲ್ಲ, ವೈರ್ ಎತ್ಕೊಬ್ರ.
ಹಾಂ, ಈಗ ಹೊಸ ಚಾಲೆಂಜ್ ಇವಾಗ.
ಕೈ ಕೊಡು.
ನಮ್ಮ ಜಿಮ್ಗೆ ಹೊಸ ಚಾಲೆಂಜ್ ಗೈಸ್ ಇದು. ಏಯ್, ಏನು ಇಟ್ಕ ತೆಗ್ದಾಕು ಅಂತವನ. ಯಾವ್ದೋ ಒಂದು ಕೈ ಬೀರ್ ಕೊಡ್ಬೇಕು ಅವನ್ಗ. ಅಯ್ಯ, ಅಲ್ಲಿಗಂಟ ಬಂದಿದ್ದು ಕಟ್ಟಾಗಲ್ಲ ಇದು.
ಉರಿ ಬಿಗಿ ಸಿಗಲ್ಲ.
ಐ, ಇದಕ್ಕಿಂತ ಬೇಕಿ ಬಾಕ.
ಈ ತೆಂಗಿಂದು ಇದ್ರಲ್ಲಿ ಮಾಡೋದು.
ಗೈಸ್, ಉರಿ ಕಟ್ತೀನಿ ಇವಾಗ. ಹೊಸ ಚಾಲೆಂಜ್ ಉನ್ಗ. ಹಾಕಿ ಇನ್ನೊಂದು ಎರಡು ಹಾಕಬೇಕಾದ್ರೆ ನಮ್ಮ ಜಿಮ್ಗೆ ಇದಾಕ್ಬಿಟ್ಟಿದ್ದೀನಿ ನೀನು. ಎಳಿದ್ರಂಗ ನಮ್ಮ ಹುಡ್ಗ. ನಿಮ್ಮ ಮುಂದಿನ ಭವಿಷ್ಯ ಪಚಕ್ ಪಚಕ್.
ಚಾಲೆಂಜ್ ಮಾಡಿ ಗುದ್ದಾಡ್ತೀನಿ, ಎಲ್ಲಿ ಬರಪ್ಪ ನೀವು ಇದಕ್ಕೆಲ್ಲ ಚಾಲೆಂಜ್ ಮಾಡ್ಕೊಂಡು.
ಇವಾಗ ಕಟ್ಟ ಬೀಚ್ ಕಿಚ್ಕ ಕಿತ್ತದ್ದು ಕಲ ತೂಕಕ್ಕ ಆಮೇಲೆ. ಏಯ್, ಇನ್ನೊಂದು ಹಾಕಿ ಕಿತ್ತೈತ ಅದು. ಕಿತ್ತೈತಕಲ್ಲ ಅದು, ಇನ್ನೊಂದು ಹಾಕು.
ಅಯ್ಯೋ ಗಡ್ಡೆ ಜನ ಫಸ್ಟ್ ತಾನೆ ಉಡ್ಸ್ಬೇಕು ಗಡ್ಡ.
ಈಗ ಕಟ್ಬಿಟ್ಟು ಸಿಗ್ತೀವಿ. ಎಂತ ಎಂತ ಐಡಿಯಾಗಳಿದಾವೆ ನಮ್ಮ ಇಂಡಿಯಾದಲ್ಲಿ, ಅದು ನಮ್ಮೂರಲ್ಲಿ.
ಇಲ್ಲ, ನೈಫ್ ತಗೊಂಡ್ ಕೊಡು.
ಎಲ್ಲೆಲ್ಲೆಲ್ಲ ತೂತ್ ಪಡ್ತಾರೆ.
ಅವನ ನೈಫ್ ತಗೊಂಡ್ ಕೊಡು.
ಹಂಗಂದ್ರೆ ಎಲ್ಲ ಹಂಗಣ್ಣು ಕನ್ನಡದಲ್ಲಿ.
ಚಾಕು ತಗೊಂಡ್ ಕೊಡು. ಅವ್ನ್ ತಂದು ಕೊಡು ಅವನ್ಗ.
ನಮಗೆ ಕರೆಕ್ಟಾಗಿ ಕನ್ನಡನೇ ಅರ್ಥ ಆಗಲ್ಲ, ಇವು ಇಂಗ್ಲೀಷಲ್ಲಿ ಬೇರೆ ಅಂತ ಬಂದ್ರೆ.
ಇವು.
ಗಾಯ್ಸ್ ಅಂತ ಇಂತು ರೆಡಿ. ಹಾಂ, ಗಂಟಕಾಗ
ಗಂಟಿಲ್ಲ ಹಿಂಗಿಯ.
ಎರಡು ಸುದ್ದಲ್ಲ, ಎರಡು ಇಮ್ಡ್ಕ ಅವನ್ಗ
2 ನಿಮಿಷ ಕೊಡಿ ಎಲ್ಲ.
ಗಂಟು ಹಾಕ್ಬೇಕಲ್ಲ, ಎರಡು ಇಮ್ಕ್ ಎರಡು ಸುದ್ದಲ್ಲ ಈಗ.
ಇಲ್ಲ, 2 ನಿಮಿಷ ಎರಡು ಸಲ, 1 ನಿಮಿಷ ಕಟ್ಟು ಅಲ್ಲೇ ಸಾಕು ಸುಮ್ಮನೆ.
ಎರಡು ಎಂಬಕ್ಕೆ ಎಷ್ಟು ತಗಂತಕ?
ಏ, ಎಷ್ಟು ಸಲ?
ಎಷ್ಟು ತಗನಲ್ಲ?
ಎರಡು ಸಲ.
ರೆಡಿ ಆಯ್ತು ಗಾಯ್ಸ್. ಇವಾಗ ನಮ್ಮ ಜಿಮ್ ಪವರ್ ಏನು ಅಂತ ನಮ್ಮ ಸುಧಾಕರ್ ತೋರಿಸ್ತಾರೆ. ರೆಡಿ, ಇನ್ನೊಂದು ಇಟ್ಕಾಕವ.
ಅದ್ರಲ್ಲಿ ಕಮ್ಮಿ ಹಾಕು.
ಅದು ಎರಡು ಸಲ ಮಾಡಲ್ಲ ಗೈಸ್, ನೋಡಿಲಿ.
ಬರೀ ಅಲ್ಲ, ಗೊತ್ತಿರಲ್ಲ.
ಇಲ್ಲ, ಅದು ಎಷ್ಟು?
ನೀನೇ ಇಟ್ಕೊಳ್ಳೋದು ಬರೀ ಯೂಟ್ಯೂಬ್ ಅಂತಲ್ಲ.
ಅದು ಎರಡು ಸಲ ಮಾಡ. ನಮ್ಮ ಜಿಮ್ಗೆ ಪವರ್ ತೋರಿಸ್ತಾನೆ ಗೈಸ್. ಅಸ್ಯಾ
ಕಿರಣ, ಮೇಲೆ ನೀಚೆ ಎತ್ಕೊಡು ಇದು ದರನ. ಅವ್ ಎಷ್ಟಲ್ಲ ಅಲ್ಲಿ.
ಇಲ್ಲ ಇಲ್ಲ, ನಿಲ್ಸ್ಲ ನಿಲ್ಸ್ಲ, ಇದು ಮಾಡ್ತೀನಿ.
ಅಯ್ಯಪ್ಪ,
ಲವ್, ಅದು ಆಗಲ್ಲಕಲ್ಲ.
ಒಂದೊಂದು ಕೈಲಿ ಎತ್ತಿದ್ದೀನಿ ಗೈಸ್.
ಎಷ್ಟು ಸಲ ಕಲ ಅಂತ?
ಅಯ್ಯ, ನೀ ಏನು ಮಾಡ್ತಿದ್ದ?
ಓಯ್, ಅವ್ನು ಯೂಟ್ಯೂಬ್ ಬೇಕಲ್ಲ.
ಸ್ನ್ಯಾಪ್ ಕಳಿಸ್ತಾನ, ಸ್ನ್ಯಾಪ್ ಲವರ್ ಗೈಸ್ ಅವನು.
ಒಂದ್ ನಿಮಿಷ ಕೊಡು, ಬರೀ ಒಟ್ಟ.
ಕಟ್ಟು ಇದನ್ನ.
ಒಂದ್ ಡಿಮ್ಡಿಗೆ ಕಿರ ತಗಲ.
ಏ ಇಲ್ಲ ಕಣ, ಹಾಕು, ಬೇಗ ಸಿಗುತ್ತೆ.
ಕಿರಣ.
ಸ್ನ್ಯಾಪ್ ಹಾಕ್ತಾನೆ ಗೈಸ್.
ಏ, ನನ್ನ ಫೋನಲ್ಲೇ ಕಿತ್ಕೊಂಡು.
ಸ್ನ್ಯಾಪ್ ಲವರ್ ಅವನೊಬ್ನು, ಇವನೊಬ್ನು, ಇವ ಇನ್ಸ್ಟಾಗ್ರಾಮ್ ಇದಕ್ಕೆ. ರೆಡಿ ಗೈಸ್. ಎಸೆ ಇದಕ್ಕೆ ಹೋಗ ಬರ್ತೈತು ಎಲ್ಲಿಂದ? ಇಲ್ಲಿಂದ.
ದಾರಂದ್ರೆ ಎಷ್ಟೇ.
ಕಟ್ ಮಾಡ್ಲಾರ್ನ ಕರಿತೀನಿ.
ಏ, ಸುಮ್ಮನೆ ಉದ್ದ ಬಿಡು.
ಹಿಡ್ಕದೆ ಬಕ್ಕಂಬತ್ತದ. ಐಡಿಯಾ ಬರ್ತಾವ ನಿಂತನ.
ಎಷ್ಟೈತೆ ಬರೀ ನಾನು ತುಂಡು ಇಟ್ಕೊಳ್ಳೋದು ಉದ್ದಗಿರ್ತ.
ಸಿಕ್ಬಿಡ್ತಾವ. ಸ್ಟಾರ್ಟ್. ಜಿಮ್ ಪವರ್ ಏನಂತ ತೋರಿಸ್ತಾನೆ ಈಗ ನಮ್ಮ ಸುಧಾಕರ. ಸ್ಟಾರ್ಟ್ ಹೇಳಿ. ಆಗ್ಲೇ ಏನ್ ಇಟ್ಕೊಂಡೆ ಜಿತೆ ಅಂದ್ರೆ ಗೈಸ್, ಹೆಂಗ್ ಮಾಡೋರು ಇಲ್ಲಿ?
ಹಾ, ಎರಡು
ಏನಿಲ್ಲ, ಏನಾಗಿಲ್ಲ ನೋಡಿ, ಅದು ನಡ್ಕೊಳ್ಳಿ ಈಗ.
ಹೊರಗೆ ಇಟ್ಕೊಳ್ಳೋದು.
ಗೈಸ್, ನಮ್ಮ ಹುಡುಗನ ಆಗ್ಬಾರ್ದಾಗ್ಬಿಟ್ಟೈತೆ ಗೈಸ್, ಗಾಯ ಆಗ್ಬಿಟ್ಟೈತೆ ಅಂತೆ ಎಲ್ಲ ನೋಡಿ. ಇಟ್ತಾನೆ ಸಿಗ್ಬೇಕಾರೆ ಎಲ್ಲರಿಗೂ ಇದೇ ಪ್ರಾಬ್ಲಮ್, ನಮಗೂ ಕೈಯೆಲ್ಲ ಉಜ್ಜೋಯ್ತೈತೆ, ಅವನಿಗೆ ಗಾಯನೇ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಬ್ಯಾಂಡೇಜ್ ಥರ ಕಳ್ಸಿದೀವಿ, ಬ್ಯಾಂಡೇಜ್ ಹಾಕೊಂಡು ಸ್ಟಾರ್ಟ್ ಮಾಡ್ತೀನಿ ತಿರ್ಗಾ. ಹಿಂಗೆ ಆಗ್ಬಾರ್ದು ಗೈಸ್. ಒಬ್ಬ ಎಲ್ಲಿ ಅಂತ ಕಾಣ್ತಾ ಇಲ್ಲ ಗೈಸ್. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ನಾವು ಅಲ್ಲಿ ಹಸಿತನ ಕಾಯ್ಕೊಂಡ್ರೆ ನೋಡಿ ಗೈಸ್ ಇಲ್ಲಿ.
ಇಲ್ಲ.
ಅದೇ ಅದೇ ಮೀಟಿಂಗು.
ನೀ ಎಲ್ಲ ನಡಿ ನೀನು.
ಈ ನಂದು ಅದೇ ಬಂಡವಾಳ ಈಗ ವಿಡಿಯೋಗಳೇ. ನೋಡಿ ಗೈಸ್, ಅದು ನೆಸ್ತವನೇ ಇಲ್ಲಿ ಜೋಡ್ಸ್ಕೊತಾರೆ. ಇಲ್ಲಿಂದ ಅಲ್ಲಿಂದ ನೆಸಿಬೇಕು ಇಲ್ಲಿಗ. ಹಾಂ, ನರ್ಕ. ಅವ್ನು ನೋಡಿ, ಅವನು ತಂದು ಅವ್ನು ಸ್ಟೋರ್ ಮಾಡ್ತಾನೆ. ಮ್ಯಾಕ್ ನೆಸಿ ತರ್ಬೇಕು, ಇಲ್ಲಿಂದ ಎತ್ತ ಜೋಣಿಸ್ತಾ ಇರ್ಬೇಕು. ಇವರಿಬ್ರು ಅಣ್ಣ ತಮ್ಮದಿವ್ರು ಮೇಲ್ಗಡೆ, ನಾವಿಬ್ರು ಕೆಳಗಡೆ. ನಮ್ಗೊಂದ್ ಗಳಿಗೆ ನಿಂತ್ಕೊಳಕ್ ನಳ್ಳ್ಯಾರ ಸಿಗ್ತೈತಿ, ಇವ್ರಿಗೆ ಎಂತದು ಇದೆ. ಈ ಬಿಸಿಲು ಅದಕ್ಕೆ ಒಳ್ಳೆ ಇದ್ರೆ ನೀವು ಒಣಗ್ಬೇಕು ಸುಮ್ಮನೆ.
ಚಲ್ ಆಯ್ತು.
ಆ ಒಂದು, ಆ ಎರಡು, ಆ ಮೂರು. ಮನಿ ಮನಿ ಕಲ ಮನಿ ಅಳ್ಬಿಟ್ಟ ಆದ್ರೂ ಸೇರ್ಸಿ ಸೇರ್ಸಿ ಎಳ್ದು ಬಿಟ್ಟ, ಸೇರ್ಸಿ ಎಳ್ದು ಎಳ್ದು ಬಿಟ್ಟ ಆಮೇಲೆ. ಲವ್ ಬಲ, ಏನ ಮಾಡ್ತೀನಿ ಇಲ್ಲಿ?
ಏನಿಲ್ಲ ಕಣ ಸಾನ್.
ಎಂತ ಮೀಟಿಂಗ್ ನಾಲ್ಕಂದ್ವಾ? ಭಾನುವಾರ ಯಾವ ಮೀಟಿಂಗ್ ನಡೆದ್ರು ಕಣ ಇದ್ವಾ? ಮೀಟಿಂಗ್ ಅಂತ ಮೀಟಿಂಗ್ ಭಾನುವಾರ. ಈ ವಿಡಿಯೋ ನೋಡ್ತಿರಂತೂ ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಸಿಕ್ಬಿಟ್ರೆ ಬಂದ್ಬಿಡ್ತೀನಿ ನನಗೆ.
ಬರೀ ಇರು 2 ನಿಮಿಷ.
ಅಷ್ಟು ನೆಸಿಗ.
ಆ ಗಂಡಿ ಎಲ್ಲಿಗೆ ಹೋಗಿತ್ತ ಮರಿ ಆ ತರಕ?
ಅಪ್ಪ ಭಗವಂತ ಬಾ.
ಮಜ್ಗ ತಾತಾರೆ ಇನ್ನೇನು ಖುಷಿ ಪಡೋ ಸುದ್ದಿ.
ಯಾಕ ಎಸಿ ಅಷ್ಟು ಸಾಕು, ಅಷ್ಟನೇ ಎಸಿ ಸಾಕು ಈಗ.
ಏನ?
ಅದ್ಯಾಕ ಕಿರಣ್ ಬತ್ತನ?
500.
ನೀ ತಂತಂದಲ್ಲ ಜೋನ್ಸು.
ಗೈಸ್, ಎಲ್ಲರಿಗೂ ಒಂದ್ ಕಡೆಯಿಂದ ಡ್ಯಾಮೇಜ್ ಆಗೈತೆ. ನಿಂಗೆ ಏನಾಗೈತೆ ತೋರ್ಸು. ಅವ್ನಿಗೆ ಅಲ್ಲಿ ತೋರ್ಸಿನಿ, ಇವ್ನಿಗೆ ಎಲ್ಲೇ ನೋಡಿ ಗೈಸ್, ತರ್ಚ್ಕೊಬಿಟ್ರೆ ಎಲ್ಲ.
ರೆಡಿ ಗಿಡಿ ಏನಿಲ್ಲ ಎಸಿ.
ಮಜ್ಜಿಗೆ ಬಂತು ನಮ್ಗೆಲ್ಲ, ಎಲ್ಲ ಮಜ್ಜಿಗೆವೇ
ಏತು.
ಅಲ್ಲ. ಇದು ಇಲ್ಲಿ ಮೊದಲು ಗಾರೆ ಕೆಲಸ ಮಾಡ್ತಿದ್ರು ಅವ್ರದ್ದು ಇದು. ನಾವು ನೆಸಕ್ಕೆ ಚರ್ಮ ಎಲ್ಲ ಅಂತ ಇದ್ರಂಗೆ ಐತದೆ ಅಂತ ಇದನ್ನ ಹಾಕಂದ್ವಿ. ಫುಲ್ ಗಟ್ಟಿ ಅಮ್ಕೆ ಇದಂಗೆ ಐತೈತಿ ಇದು, ಬೆಳ್ಗಾಳೆ ಮಾಡ್ಸಕ್ಕಾಯ್ತಲ್ಲ.
ಅದು ಬಿಸಿಲಿಗೆ ಹೀಟಾಗ ಸರಿ ಇತ್ತು ಅದು.
ಗಾಯ್ಸ್, ಇವಾಗ ನಾವು ನೆಸ್ತಾಯ್ತು. ಈಗ ನಮ್ಮ ಮನೋರು ಬಂದಾರೆ ನೆಸಕ್ಕೆ. ಅದು ಒಂದು ಏಳು ನೆಸ್ರಿಗೆ ಅತ್ತ ಹೋಗಿ ನಿಂತ್ಕೊಂಡ್ರು. ಕಮ್ಮಿ ಯಾರ್, ಕಮ್ಮಿ ಯಾರ್, ಸ್ಟಾರ್ಟ್ ಸ್ಟಾರ್ಟ್. 200 250 ಇಟ್ಕೊಂಡಿದ್ದ ಗಾಯ್ಸ್, ಎಳೀತಿರೋದೆ. ನನ್ನ ಕೈಯಲ್ಲಿ ಇದ್ರಂಗೆ ಆಗ್ಬಿಟ್ಟೈತೆ ನೋಡಿ.
ಇಲ್ಲೊಳ್ಳಿ ತಿಂತುವ.
ರಕ್ತ
ಹೆಂಗೆ?
ಏ ನೀ ಇಲ್ಲಿ ಬಾಪ ಇಲ್ಲೇ. ಏ ಬಾಯ್ಲಿ ಈಗ.
ಅದು ಇಲ್ಲಿ ಹಿಂಗಾದದು, ನಮ್ಗೆ ಅಸ್ತ ಹಿಂಗೆ ಆಗದ.
ಅಣ್ಣ ಇಲ್ಲಿ ನಿಂತ್ಕ, ಹಿಂಗೆತ್ತು ಹಿಂಗ್ ಕೊಡು.
ಕೈಯೆಲ್ಲ ಸಮದೋಯ್ತು ಗೈಸ್.
ಆ ಏತೆ ಬೇಡ, ಈಗ ಮರಕ್ ಬೀಳ್ಬಿಡುತ್ತ.
ಹೆಂಗಿತ್ತು ಗೊತ್ತಾ ಕೈ? ಕೈಯೆಲ್ಲ ಸಮದೋಯ್ತು.
ಕೊಡು ಕೊಡು, ನಮ್ಮ ಅಣ್ಣ ಕೊಡು.
ಇವಾಗ ನಂಗೆ ರೆಸ್ಟು ಗೈಸ್, ಇವರಿಬ್ರು ನೆಸ್ಕೋತಾರಂತೆ. ಇವನೊಂದು ಬಿಟ್ರೆ ಇನ್ನೊಂದು ದಪ್ಟರ್ ನೆಸಿತ ನೀವ.
ಸಿಂಪಲ್ ಆಗಿ ನೆಕ್ಸ್ಟ್ ಇಷ್ಟ ಕಣ.
ಸಿಂಪಲು ಗಾಯ್ಸ್. ಫೈನಲಿ ಇನ್ನು 100 ಇಟ್ಕ. ಅಂತೂ ಇಂತೂ ನೆಸ್ಬಿಟ್ಟ ನಮ್ಮನು. ನೆಸ್ಬಿಟ್ಟೋಗಿ ನೀರು ಕುಡಿತಾರ.
ಏ ಸುಧಾ.
ಈಗ ಎಲ್ಲ ವಹಿಸ್ಕೊಬಿಟ್ಟಿನ ಗೈಸ್. ಇನ್ನು ನಾಲ್ಕು ಲೈನ್ ಇದ್ವು, ನನ್ನೊಂದು ಲೈನು, ಒಂದೊಂದು ಲೈನು, ಇನ್ನಿಬ್ರು ಈ ಶಿವದು ಮತ್ತೆ ನಮ್ಮ ತಗೊಂಡಿವ. ಈಗ ಅವನೇ ಗೈಸ್ ಆ ಲೈನ್ ಈಗ ಒಂದು.
ಯಪ್ಪ ಅಂದ್ರೆ ಇಲ್ಲ, ಜಪ್ಪ ಅಂದ್ರೆ ಇಲ್ಲ.
ಒಳ್ಳೆ ಬಸ್ರಿ ಹೆಂಗ್ ಬಂದಂಗ ಬರ್ತಾನೆ.
ಆ ವಾರೆ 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 ನೀನು.
ಬಂದ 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 ಬಂದ. ಗೈಸ್, ಇವಾಗ ಇಟ್ಕೆಲ್ಲ ಮುಗೀತು. ಸೊ ಎಲ್ಲ ಇವಾಗ ಕ್ಲೀನಾಗಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಟೀ ಕುಡಿತ್ಕೊಂತವ್ರೆ. ಹೆಂಗೆ ಕೌಸ್ಕೊಂಡು ನೋಡಿ ಎಲ್ಲ. ಇವಾಗ ಟೀ ಕುಡ್ಕೊಂಡು ಇಲ್ಲಿಂದ ಓಡೋದೆ ಗೈಸ್. ಓಡ್ಬೇಕಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಸೊಳ್ಳೆ ಬಂದು ನಾನು ರಕ್ತ ಕುಡಿತೈತೆ ಈಗ.
ಅದಕ್ಕೆ ಇನ್ನೇನು ಟೀ ಕುಡಿಸ್ತೀಯಾ? ಕುಡ್ಸು ಟೀಯಾ ಕುಡಿದ್ರ?
ಹೆಂಗ್ ಕುಡಿತದ ಗೊತ್ತವಳ ಇದ್ರಂಗ. ಸಿಕ್ ಸಿಕ್ ಕುಡ. ಯಾವ್ರಣ ನಿಮ್ದು? ನಮ್ಗಿಂತ ಮುಂಚೆ ಬಿಟ್ರ ಗೈಸ್ ಇವ್ರು ಇನ್ನೂ ಇಲ್ಲೇ ಹೋಯ್ತು ನೋಡಿ.
ಹಾ, ನ್ಯಾಯವಿಲ್ಲ ಇದು.
ನಮ್ನು ಬಿಟ್ಬಿಟ್ಟು ಗೋಬಿ ತಿನ್ನಕ್ ಬಂದಿದ್ರಲ್ಲ ನೀವು ಆ?
ಹಾ, ನ್ಯಾಯವ ಇದು, ನ್ಯಾಯವ ಇದು.
ಒಂದ್ ಮಾತ್ ಕರ್ದಿರ ಏನಾಯ್ತಿತ್ತು?
ನಾವೇನ್ ತಿನ್ಕೊಬಿಡ್ತೀವಿ ಒಂದು ಅಕ್ಕ ಒಂದು ಮಕ್ಕಳನ್ನ.
ಅಣ್ಣ, ಅವ್ರಿಗೊಂದೆರಡು ಹಾಕೋಣ.